ಮೇಡಮ್, ಈ ಸೈಡ್.
ಅಲ್ಲ, ಅಲ್ಲೇ ಇರಿ.
ಸರ್, ಸರ್ ಹತ್ರ ಬನ್ನಿ. ಸರ್ ಹತ್ರ ಬನ್ನಿ. ಹಾಂ, ಹಿಡ್ಕೊಳ್ಳಿ ಮೇಡಮ್ ಅವ್ರ ಕೈಲಿ ಕವರ್. ಹಾಂ, ಹಾಗೆ ಇರಲಿ ಬಿಡಿ, ಪಾಪ ಕಾಣಲಿಕ್ಕೆ ತೊಂದರೆ ಇಲ್ಲ. Okay, thank you.
Light ಇದ್ರೆ ಆನ್ ಮಾಡಿ ಮೇಡಮ್, ಅಷ್ಟೇನಾ?
ಇವತ್ತು ಜೂನ್ 1 ವಿಶ್ವ ಹಾಲು ದಿನಾಚರಣೆ. ಪ್ರತಿ ವರ್ಷ ಜೂನ್ 1ರಂದ ನಾವು ಜೂನ್ 1ರಂದು ವಿಶ್ವ ಹಾಲು ದಿನಾಚರಣೆ ಆಚರಿಸ್ತೀವಿ. ಇದನ್ನ ಏನು ಉದ್ದೇಶಕ್ಕೆ ಆಚರಣೆ ಮಾಡ್ತೀವಿ ಅಂದರೆ, ಇದನ್ನ 2001ರಿಂದ ನಾವು ಈ ಕಾರ್ಯಕ್ರಮನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಣೆ ಮಾಡಬೇಕು ಅಂದ್ಬಿಟ್ಟು ಘೋಷಣೆ ಆಗಿದೆ. ಇದರ ಉದ್ದೇಶ ಹಾಲಿನ ಮಹತ್ವ, ಹಾಲನ್ನ ಶೇಖರಣೆ ಮಾಡಿ ಮತ್ತು ಬಳಸೋ ಸಮುದಾಯಕ್ಕೆ ಹಾಲಿನ ವಿಶೇಷತೆಯನ್ನು ತಿಳಿಸೋದು ಮತ್ತು ಹಾಲಿನಲ್ಲಿರುವಂಥ ಗುಣಮಟ್ಟ ಮತ್ತು ಇದನ್ನು ಏನಕ್ಕೆ ಬಳಸಬೇಕು ಅನ್ನೋ ಪ್ರಚಾರ ಮಾಡೋ ದೃಷ್ಟಿಯಿಂದ ನಾವು ಇದನ್ನು 2001ರಿಂದ ಆಚರಣೆ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಇದನ್ನು ಎಲ್ಲ ದೇಶಗಳಲ್ಲೂ ಇದೇ ದಿನ ಆಚರಣೆ ಮಾಡಲಾಗ್ತದೆ. ಸೊ ಅದೇ ರೀತಿ ನಾವು ಕರ್ನಾಟಕದಲ್ಲೂ ಹಾಗೂ ನಮ್ಮ ವಿಶೇಷವಾಗಿ ಮಂಡ್ಯ ಒಕ್ಕೂಟದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ ನಮ್ಮ ಒಕ್ಕೂಟದ ಅಧ್ಯಕ್ಷರಾದ ಶಿವಪ್ಪ ಅವರು, ಮಾಜಿ ಅಧ್ಯಕ್ಷರಾದ ರಾಮಚಂದ್ರನ್ ಅವರು ಹಾಗೂ ಮಾಜಿ ಉಪಾಧ್ಯಕ್ಷರಾದ ರಘುನಂದನ್ ಅವರು ಬಂದ್ಬಿಟ್ಟು ಮಂಡ್ಯದಲ್ಲಿರೋ ಸಾರ್ವಜನಿಕ ಹಾಸ್ಪಿಟ್ಲಲ್ಲಿರೋರಿಗೆ ಹಾಲಿನ ವಿತರಣೆ ಮಾಡಿ ಇದನ್ನು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಅಣ್ಣ, ಅಣ್ಣ, ಹಿಂದೆ ಇರೋರು ಏನಾರ ಮಾಡೋದು? ಹಿಂದೆ ಅಲ್ಲಿ ಕ್ಯಾಮ್ರಾ ಅವರಲ್ಲ. ಓಕೆ.
ಜೊತೆಲಿರೋ.
ಓಕೆ.
ವಿಶ್ವ ಹಾಲು ದಿನಾಚರಣೆಯನ್ನು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ವಿಶ್ವ ಹಾಲು ದಿನಾಚರಣೆ ಅಂದರೆ ಹಾಲಿನ ಮಹತ್ವವನ್ನು ವಿಶ್ವಕ್ಕೆ ತಿಳಿಪಡಿಸೋದಕ್ಕೆ ವಿಶ್ವ ದಿನಾಚರಣೆ ಅಂತ ಕರೀತಾರೆ. ಹಾಗೆಯೇ ಹಾಲು ಎಲ್ಲರ ಮಕ್ಕಳಿಗಿಂತ ಕಾಯಿಲೆ ಎಲ್ರಿಗೂ ಅವಶ್ಯಕತೆವಾಗಿರೋದ್ರಿಂದ ಹಾಲನ್ನ ಹೆಚ್ಚು ಉಪಯೋಗಿಸಿ ರೈತರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಹಾಲು ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಹಾಲು ದಿನಾಚರಣೆಯ ಅಂಗವಾಗಿ ಮಂಡ್ಯ ಹಾಲು ಒಕ್ಕೂಟದಿಂದ ಮಂಡ್ಯ ಸಾರ್ವಜನಿಕರ ಜಿಲ್ಲಾ ಆಸ್ಪತ್ರೆಯ ನಮ್ಮ ಬಾಣಂತಿ ಒಂದು ವಾರ್ಡ್ನಲ್ಲಿ ಎಲ್ಲರಿಗೂ ಸುಧಾ ನಮ್ಮ ಏನು ಬಾಣಂತಿಯರಿದ್ದಾರೆ ಅವರಿಗೆಲ್ಲ ನಮ್ಮ ಒಕ್ಕೂಟದ ಪರವಾಗಿ ಇವತ್ತು ಹಾಲು ಉಚಿತವಾಗಿ ಕೊಡುವುದರ ಮುಖಾಂತರ ವಿಶ್ವ ಹಾಲು ದಿನಾಚರಣೆಯನ್ನು ಆಚರಿಸ್ತಾ ಇದ್ವಿ.
ಕೆಳಗೆ ಒಂಚೂರು. ಅದು ಮೈಕ್ ಎಲ್ಲದೇ ಇದೆ. ಅದು ಟರ್ನ್ ಮಾಡಪ್ಪ ಕಾಶಿ, ನಿಂದು ನಿಂದು.
ನಮ್ಮ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡುವಂಥ ಒಂದು ಒಕ್ಕೂಟ. ಹಾಗೆ ನಮ್ಮ ಏನು ಒಕ್ಕೂಟದ ವತಿಯಿಂದ ಇವತ್ತು ಹಾಲಿನ ಮಹತ್ವ ಮತ್ತು ಹಾಲಿನ ಬಗ್ಗೆ ಎಲ್ಲರಿಗೂ ಅರಿವು ಮೂಡುವಂಥ ಕಾರ್ಯಕ್ರಮ ಇವತ್ತು ದಿನಾಚರಣೆ ಸಹ ಆಚರಿಸ್ತಾ ಇದ್ದೀವಿ. ಈ ಎಲ್ಲರಿಗೂ ನಮ್ಮ ರೈತಾಪಿ ವರ್ಗದವರಿಗೆ ಮತ್ತು ನಮ್ಮ ಏನು ಹಾಲು ಮಾರಾಟಗಾರರಿಗೂ ನಾವು ಹಾಲು ವಿಶ್ವ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಒಂದು ಒಳ್ಳೆಯ ಕಾರ್ಯಕ್ರಮ ಇದೇ ರೀತಿ ಹೊಸ ಹೊಸ ಸುಧಾ ನೀವು ಅತಿ ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಂಡು ಬರಬೇಕು ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ.
ಎಲ್ಲ ನನ್ನ ಮಂಡ್ಯ ಜಿಲ್ಲೆಯ ಹಾಲು ಉತ್ಪಾದಕರಿಗೆ, ರೈತರಿಗೆ ಹಾಗೂ ಎಲ್ಲ ಸಮಸ್ತ ನಾಗರಿಕರಿಗೆ ವಿಶ್ವ ಹಾಲು ದಿನದ ಶುಭಾಶಯವನ್ನು ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ನಮ್ಮ ಹಾಲಿನ ಮಹತ್ವವನ್ನು ತಿಳಿವಳಿಸೋಕ್ಕೋಸ್ಕರ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಜಿಲ್ಲಾಸ್ಪತ್ರೆ ಇರ್ಬೋದು, ಇದು ಅನಾಥಾಶ್ರಮಗಳಿರ್ಬೋದು, ಹೀಗೆ ಪ್ರತಿಯೊಂದು ವೃದ್ಧಾಪ್ಯ ಆಶ್ರಮಗಳಿಗೂ ಕೂಡ ಹಾಲನ್ನು ವಿತರಣೆ ಮಾಡುವುದರ ಮುಖಾಂತರ ವಿಶ್ವ ಹಾಲು ದಿನಾಚರಣೆಯ ಪ್ರಯುಕ್ತ ಹಾಲಿನ ಮಹತ್ವವನ್ನು ಸಾರಿಸೋಕ್ಕೋಸ್ಕರ ಇವತ್ತು ಇಡೀ ವಿಶ್ವದಾದ್ಯಂತ ಇವತ್ತು ಹಾಲಿನ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಹಾಲು ಒಂದು ಪ್ರೋಟೀನ್. ಇವತ್ತು ಹಾಲಿನ ಮಹತ್ವ ಏನಿದೆ ಅಂದರೆ ಬೇರೆ ಎಲ್ಲದಕ್ಕಿಂತ ಹೆಚ್ಚು ಹೆಚ್ಚು ಹಾಲಿನ ಮಹತ್ವನೇ ಹೆಚ್ಚು ಅಂತ ಹೇಳ್ತಾ, ಇವತ್ತು ಪ್ರತಿಯೊಬ್ಬರು ಕೂಡ ಹಾಲನ್ನು ಕುಡಿಯೋದ್ರ ಮುಖಾಂತರ ಅದನ್ನು ಪ್ರೋತ್ಸಾಹ ಮಾಡಿಸ್ಬೇಕು. ಅದರಲ್ಲಿ ನಾನಾ ವಿಧವಾದ ಅನುಕೂಲಗಳು ರೈತಾಪಿ ವರ್ಗದವ್ರಿಗಿರ್ಬೋದು, ಹೀಗೆ ನಮ್ಮ ಬಾಣಂತಿಯರಿಗಿರ್ಬೋದು, ವಯಸ್ಸಾದವ್ರಿಗಿರ್ಬೋದು, ಹಾಲಿನ ಪ್ರೋಟೀನ್ ಅಂತ ಇರೋದ್ರಿಂದ ಅವರ ಆರೋಗ್ಯ ಕೂಡ ವೃದ್ಧಿಯಾಗುತ್ತೆ ಅಂತ ಹೇಳ್ತಾ ಇವತ್ತು ನಾವು ಹಾಲಿನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.